ಕೊಡಬೇಕಾಗಿತ್ತು. ಈಗ 6018 ಬಂತಲ್ಲ, ಇದರಲ್ಲಿ OBC ಮತದಾರರು ಎಷ್ಟು ಜನ ಇದ್ರು, SC ಮತಗಳು ಎಷ್ಟು ಜನ ಈ ಅರ್ಜಿ ಬಂದಿದ್ವು, ಆ ನಂತರದಲ್ಲಿ ST ಎಷ್ಟು ಇದು ಬಂದ್ರ ಸೂರ್ಯಕಾಂತ್ ಗೋದಾಬಾಯಿ ಅಂತ ನಿಲ್ಲಿಸಿದ್ರ ನೀವು.
ಹೌದು. ಹ್ಮ್ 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 ಹ್ಮ್
ಇದು ಇದ್ಯಾಕಿದು? ಆಯ್ತು, ಅಗ್ರಿ, ನೀವು election commission ಬಗ್ಗೆ ಏನೋ ಮಾಡಿ, ಅಲ್ಲಿ ಮಧ್ಯದಲ್ಲಿ we are with OBC, we are with SC, we are with ST ಈ ಫೀಲ್ ಕೊಡೋದು ಯಾಕೆ ನೀವು ಅಂತ.
ಇಲ್ಲ, ನಾನು ಈಗ ಇಲ್ಲ ನೋಡಿ, ಈಗ ರಮಾಕಾಂತ್, ನನ್ಗೇನು ಕೇಳಿ ನೋಡಿ, ಇದು ಒಂದು ಸತ್ಯ, ನೀವು ಯಾರು ಒಪ್ಲಿ ಬಿಡ್ಲಿ, ಸತ್ಯ ಸ್ಟ್ರಾಟಜಿ ಇದ್ದಲ್ಲ, ಸತ್ಯ.
ಅರ್ಜಿ ಹಿಂಗಾಗಿದೆ ಅದನ್ನ ಹೇಳಿ, ನಮ್ಗೇನು ತಕರಾರಿಲ್ಲ ಅದ್ರ ಬಗ್ಗೆ. ಸತ್ಯ ಸ್ಟ್ರಾಟಜಿ. ಓಕೆ,
ಯಾಕಂದ್ರೆ ಬಿಜೆಪಿಗೆ ಅನಿಸಿದೆ ಅಂದ್ರೆ ಅವರ ಮನವರಿಕೆ, ಅವರ ಫೀಲ್ ಏನಂದ್ರೆ ಇವ್ರು ನಮ್ಮ ಮತದಾರರಲ್ಲ ಅಂತ ಅವ್ರ ಫೀಲು.
ಹಾಂ ಹ್ಞೂ ಹ್ಞೂ ಓಕೆ,
ಅವ್ರಿಗೂ ಮತ ಹಾಕ್ಬೋದೇನೋ, ಇವ್ರು ನಮ್ಮ ಮತದಾರರಲ್ಲ ಅಂತ, ಅವ್ರು ಕಾಂಗ್ರೆಸ್ ಪರ ಮತದಾರರು, ನಮಗೂ ಅದೇ ಫೀಲ್ ಇದೆ, ಇವರಲ್ಲ ನಮ್ಮ ಕಾಂಗ್ರೆಸ್ ಮತದಾರರು ಅಂತ ನಮ್ಗೆ ಅನಿಸುತ್ತೆ.
ಹ್ಞೂ ಓಕೆ,
ಅವರ ಮತಗಳನ್ನ 6018 ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಕಂಡುಹಿಡಿದಿದ್ದೀವಿ ಅಂದ್ರೆ, ಈಗ ಇದಕ್ಕೆ ಉತ್ತರ ಹೊಣೆಗಾರಿಕೆ ಯಾರು?
ಹ್ಞೂ Okay, election commission of India.
Election commission.
ಹ್ಞೂ
Election commission ಅವರು ರಾಹುಲ್ ಗಾಂಧಿ ಅವರು ಹೇಳಿದ್ರು, 7 ದಿನದಲ್ಲಿ ನೀವು ಅಫಿಡೇವಿಟ್ ಕೊಡಿ, ಇಲ್ಲ ಕ್ಷಮಾಪಣೆ ಕೇಳಿ ಅಂತ ಹೇಳಿ ಬೆಂಗಳೂರಿನ ವೋಟ್ ಚೋರಿ 1 ಮಹದೇವಪುರ ವಿಷಯಕ್ಕೆ ನಾವು ಹೇಳಿದ್ರಲ್ಲ, ಮುಂದುವರೆದು ನಾವು ಇದನ್ನು ಕೊಟ್ಟಿದ್ದೀವಿ.
ಹ್ಞೂ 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 ಮಹದೇವಪುರ. ಹ್ಞೂ ಹ್ಞೂ
ಈಗ ನೀವೇ ಒಪ್ಕೊಂಡಿದ್ದೀರಾ, election commission ಒಪ್ಕೊಂಡಿದೆ, ಇಲ್ಲಿ ಏರಾಪೇರಿ ಆಗಿದೆ, ನಾವೇ ದೂರು ಕೊಡ್ತೀವಿ, ದೂರು ಕೊಟ್ಟಿದ್ದೀರಿ.
ಓಕೆ, ಹ್ಞೂ ಹ್ಞೂ ಹ್ಞೂ
ಮುಂದುವರೆದ ತನಿಖೆಗೆ ಯಾಕೆ ಕೋಪರೇಟ್ ಮಾಡ್ತಾ ಇಲ್ಲ?
ಫೈನ್ ಫೈನ್.
ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ?
ನಾನು ಓಕೆ, ಹ್ಞೂ
ಯಾರ ಬುಡಕ್ಕಿದು ಹೋಗುತ್ತೆ? ನಾವು ಸ್ಪಷ್ಟವಾಗಿ ನೇರವಾಗಿ ಹೇಳ್ತೀವಿ, ಬಿಜೆಪಿಗೆ, ಬಿಜೆಪಿ ಕಚೇರಿನೇ ಅಥವಾ ಬಿಜೆಪಿ ಬೆಂಬಲಿತ ಸಂಘಟನೆಗಳು ಅವರೇ ಬುಡಕೋಗುತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸಂಘಟಿತರಾಗಿ ಇದನ್ನ ಡಿಲೀಟ್ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡಿದ್ದಾರೆ ಅಂತ. ಈಗ ಇದಕ್ಕೆ election commission ಇಲ್ಲ ಇಲ್ಲ ನಾನು ಇದಕ್ಕೆ ತನಿಖೆಗೆ ಸಪೋರ್ಟ್ ಮಾಡಲ್ಲ, ಅವ್ರಿಗೆ ನಾನು ಕೋಆಪರೇಟ್ ಮಾಡಲ್ಲ ಅಂದ್ರೆ ಯಾರು ತಪ್ಪಿತಸ್ಥರು?
ಫೈನ್ ಫೈನ್. ಲೋಹಿತ್, ಯಾಕೆ ಇದಾಗ್ತಿರೋದು ಲೋಹಿತ್? ಯಾಕೆ ಅಂತ ಅನ್ಸುತ್ತೆ ನಿಮಗೆ? ಈಗ ಯಾರು ಈ election commission ಬಗ್ಗೆ ದೇಶದ ಒಂದು ರಾಜಕೀಯ ಪಕ್ಷವಾಗಿ ನಿಮ್ಮ ಫೀಲ್ ಏನು after Mahadevapura, after Aland allegations, ಏನು ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ ಅಂತ?
Sir, election commission of India ಚುನಾವಣಾ ಆಯೋಗ ಏನಿದೆ ಅದೊಂದು ಸಾಂವಿಧಾನಿಕ ಸಂಸ್ಥೆ. ಅದು ಅದಕ್ಕೆ ಆದಂಥ ಒಂದು ಗೌರವ, ಘನತೆ, ಜೊತೆಯಲ್ಲಿ ಅದಕ್ಕೊಂದು ಇತಿಹಾಸನೇ ಇದೆ. ಜೊತೆಯಲ್ಲಿ ಏನು ಇತ್ತೀಚೆಗೆ ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಅಪಪ್ರಚಾರ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ವಿಶೇಷವಾಗಿ ನಮ್ಮ Bharatiya Janata Party election commission of India ಮೂಲಕ ನಮಗೆ ನಮ್ಮ ಪಾರ್ಟಿನ ತೇಜೋವಧೆ ಮಾಡೋಂಥದ್ದು ಸಾಕಷ್ಟು ಹೇಳಿಕೆ ಇತ್ತೀಚೆಗೆ ಕೊಡ್ತಾರೆ. ಯಾಕೆ ಅಂತಂದರೆ ಅವ್ರದ್ದು
ಮಂಜುನಾಥ್ ಗೌಡ್ರನ್ನ ಪಾರ್ಟಿಲಿ ಇಟ್ಕೋಬೇಡಿ ನೀವು ಲೋಹಿತ್. ಮಂಜುನಾಥ್ ಗೌಡ್ರು ಮಾಲೂರು ಪರಾಜಿತ ಅಭ್ಯರ್ಥಿ ಇದ್ದಾರಲ್ಲ, ಸೇಮ್ ಕೆಲಸ ಮಾಡ್ತಿರೋದು election commission ವಿರುದ್ಧನೇ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ
ಸರಿ, ಕೇಳಿಸ್ಕೋಬೇಕು ನೀವು ನೋಡಿ Lohith, no double standard.
ಇಲ್ಲ ಅವರು ಹ್ಞೂ ಹ್ಞೂ ಹ್ಞೂ
Election commission ವಿರುದ್ಧ ರಾಹುಲ್ ಗಾಂಧಿ ಅಪಪ್ರಚಾರ ಮಾಡ್ತಿರೋದೇ ನಿಜ ಆದರೆ, ಮಂಜುನಾಥ್ ಗೌಡ್ರು ಮಾಲೂರಿನ BJPಯ ಪರಾಜಿತ ಅಭ್ಯರ್ಥಿ, ಸರಿ ಸುಮಾರು ಕೇಳಿಸ್ಕೊಳ್ಳಿ ನೀವು ನೋಡಿ, ಇದೇ ಮಾಡೋದು ನೀವು.
ಅವರು ಹಿಟ್ ಆ್ಯಂಡ್ ರನ್ ಮಾಡ್ತಾ ಇಲ್ಲ ಸರ್.
ಅವ್ರೇನು ಮಾಡಿದ್ದಾರೆ, ಸೇಮ್ ಆರೋಪ ಮಾಡಿದ್ರು. ನಾನೊಂದು 200-250 ಚಿಲ್ಲರೆ ಓಟ್ಗಳ ಬಗ್ಗೆ ಮತ ಎಣಿಕೆ ಮಾಡಿ ಅಂತ ಹೇಳಿದೆ, ಮರು ಮತ ಎಣಿಕೆ ಮಾಡಿ ಅಂತ ಹೇಳಿದೆ, ಇದು ಮಾಡಿಲ್ಲ ಅಂತ ಹೇಳಿ ಅವ್ರು ಮಾಡಿದಾಗ election commission ಸರಿಯಾಗಿ ಸ್ಪಂದಿಸಲಿಲ್ಲ.
ಕರೆಕ್ಟ್
ಆಮೇಲೆ ಏನಾಯಿತು, ಕೋರ್ಟ್ಗೆ ಹೋದರು.
ಕರೆಕ್ಟ್,
ಹೈಕೋರ್ಟಲ್ಲಿ ಏನಾಯಿತು, ನಂಜೇಗೌಡರದ್ದು ಅಸಿಂಧುಗೊಳಿಸಿದ್ರು ಶಾಸಕತ್ವವನ್ನು, 30 ದಿನ ಟೈಮ್ ಕೊಟ್ಟರು.
ಸರಿ ಇದೆ ಸರಿ ಇದೆ.
ಮಂಜುನಾಥ್ ಗೌಡರು ಮಾಡಿದಾಗ ವಾ ನೋಡ್ರಿ ಏನು ಕೆಲಸ, ಏನು ಅನ್ಯಾಯ ಮಾಡಿಬಿಟ್ಟವ್ರೆ ಅಂತ ನೀವು ಒಂದು ಪಕ್ಷದ ಮೇಲೆ ದೂರೋದಾದರೆ, ಆಳಂದದ ಬಗ್ಗೆ ಮಾಡಿದಾಗ ಮಾತ್ರ ಅಪಪ್ರಚಾರ ಮಾಡ್ತಿದ್ದಾರೆ ಅಂತನಾ?
ಇಲ್ಲ,
ಹಂಗಾರೆ ಮಂಜುನಾಥ್ ಗೌಡ್ರಿಗೆ ನೀವು ಪಕ್ಷದ ವಕ್ತಾರರಾಗಿ ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಅವ್ರ ಪರ ನೀವು ನಿಂತ್ಕೊಳ್ತಾ ಇಲ್ಲ ಅಂತ ಅರ್ಥ.
ಅವರು election commission of
ನಿಮಗೆ ಸೋಲಾದ್ರೆ election commission ಸರಿ ಇಲ್ಲ, ನಿಮಗೆ ಗೆಲುವಾಗ್ಬಿಟ್ಟಾಗ election commission super.
Election commission of India ವಿರುದ್ಧ ಅವರು ಅಪಪ್ರಚಾರ ಮಾಡಲಿಲ್ಲ ಅಥವಾ ಅವರು ಕಂಪ್ಲೇಂಟ್ ಮಾಡಲಿಲ್ಲ.
ಹಾಂ
ಅವ್ರು ಮಾಡಿದಂಥದ್ದು ಅಲ್ಲಿ ಜಿಲ್ಲಾಧಿಕಾರಿಗಳ ಮೇಲೆ ಅವ್ರು ಸರಿಯಾಗಿ ಒಂದು ಸೈಡಿಗೆ ಅವರು ಒನ್ ಸೈಡೆಡ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಪೂರಕವಾಗಿ ಸಹಕಾರ ನೀಡ್ತಿದ್ದಾರೆ ಅಂತೇಳಿ ಜಿಲ್ಲಾಧಿಕಾರಿಗಳ ಮೇಲೆ ಅವ್ರು ಮಾಡಿದಂಥದ್ದು.
ಹ್ಞೂ ಸರಿ, ಆಯಿತು, ಕರೆಕ್ಟ್, ಅಗ್ರಿ.
ಅದ್ರ ಜೊತೆ CCTVನೂ ಸಹ ನೀವು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೈಕೋರ್ಟ್ ಚೀಮಾರಿ ಆಗ್ತಿದೆ ಜಿಲ್ಲಾಧಿಕಾರಿಗಳಿಗೆ, ಅವ್ರು ಇನ್ನೂ ಸಹ CCTV ಕೊಟ್ಟಿಲ್ಲ ಅವರು.
ಹ್ಞೂ
ಸೊ ಇದು
ಅಲ್ವಾ? ಕರೆಕ್ಟ್ ಕರೆಕ್ಟ್. ಇದೇ CCTVಗಳ ಬಗ್ಗೆ ಕಾಂಗ್ರೆಸ್ನವ್ರು ಏನಾದರೂ election commission ಕೇಳಿದ್ರೆ, ಏಯ್ ಏನು ಅಲ್ಲಿ ತಾಯಂದಿರಿರ್ತಾರೆ, ಸಹೋದರರಿರ್ತಾರೆ, ಯಾರ್ದೋ ಮನೆ ಹೆಣ್ಮಕ್ಳು ಬಂದಿರ್ತಾರೆ, ಅವರ ಒಂದು ಗೌಪ್ಯತೆ ಖಾಸಗಿತನ ಉಲ್ಲಂಘನೆ ಆಗ್ಬಿಡುತ್ತೆ ಅಂತ gyanesh kumar ಹೇಳಿದಾಗ ನೀವೆಲ್ಲ ನಿದ್ರೆ ಮಾಡ್ತಿದ್ರಾಗ?
ಕೇಳಿದೀವಲ್ಲ, rahul Gandhi ಕೇಳಿದಾರಲ್ಲ.
ಸರಿ
ಇಲ್ಲಿ CCTV ಕೊಟ್ಬಿಟ್ರೆ ಜಿಲ್ಲಾಧಿಕಾರಿ ಸರಿ ಇಲ್ಲ, ಕೊಡದೇ ಇದ್ರೆ election commission ಕೇಳ್ಬಿಟ್ರೆ ತಾಯಂದಿರು ಗೌರವ ಯಾವ ಖಾಸಗಿತನ ರೀ?
ಸರಿ
ಏನು ಯಾರ್ದಾದ್ರೂ ಬಾತ್ರೂಮ್ದ ಬೆಡ್ರೂಮ್ದ ವಿಡಿಯೋ ಕೇಳ್ತಾ ಇದಾರೆ ಇಲ್ಲಿ ಯಾರಾದರೂ?
ಇಲ್ಲ ಇಲ್ಲ, ಒಂದು ಡೆಫಿನೆಟ್ಲಿ ಅದನ್ನೇ ಹೇಳ್ತಾ ಇರೋದು.
ಪ್ರೊಸೀಜರ್ ಅಲ್ವೇನ್ರಿ ಒಂದದ್ದು? ಏನಾಗ್ಬಿಡುತ್ತೆ ಅಲ್ಲಿ?
ಅದೇ ರೀತಿ
ಸರಿ ರೀ, ರಾಷ್ಟ್ರಪತಿ ಉಪರಾಷ್ಟ್ರಪತಿ ಎಲೆಕ್ಷನ್ಗೆ ವೋಟ್ ಮಾಡಿದ್ರಲ್ಲ, ಎಲ್ಲರೂ ಬಂದು ವೋಟ್ ಮಾಡಿದಾಗ ವಿಡಿಯೋಗಳು ಎಲ್ಲಾದ್ರಲ್ಲೂ ಬಂತಲ್ಲ, ಯಾರ್ದು ಖಾಸಗಿತನ ಉಲ್ಲಂಘನೆ ಆಗ್ಬಿಡ್ಲಿಲ್ವಾ?
ಹೌದು ಹೌದು, ಸೆಲ್ಫಿ ಫೋಟೋ ಎಲ್ಲ ಕರೆಕ್ಟ್.
ನಟಿನೇ ಬಂದಿದ್ರಲ್ಲಿ, ನಟಿ ಬಂದಿದ್ರು.
ಅಲ್ಲಲ್ಲ, ಅದು ಪ್ರತ್ಯೇಕವಾದಂಥ ವಿಚಾರ.
ಇದೇ ನಿಮ್ ಡಬಲ್ ಸ್ಟ್ಯಾಂಡರ್ಡು.
ಇದು ಇದು ಇನ್ನೂ ಇಲ್ಲ ಇಲ್ಲ ಇಲ್ಲ, ಇದು rahul Gandhi ಅವರು ಇವತ್ತಿನ ಪ್ರೆಸ್ ಮೀಟ್ ಏನಿದೆ ಅತ್ಯಂತ ಬಾಲಿಶವಾಗಿ ಅವರು ಬರೀ ಏನೊಂದು ಪ್ರೆಸೆಂಟೇಷನ್ ಸ್ಟೇಜ್ ಒಂದು ಸ್ಟೇಜಿಗೆ ಮಾತ್ರ
ನಿಮ್ ಗೆದ್ದ ಕಡೆ ಒಂದು ಮಾತಾಡ್ತೀರಾ, ಸೋತ್ ಕಡೆ ಒಂದು ಮಾತಾಡ್ತೀರಾ ನೀವು. ಹಾ ಹಾ ಹ್ಮ್ ಮಂಜುನಾಥ್ ಗೌಡ್ರು ಬಾಲಿಶ, ಮಂಜುನಾಥ್ ಗೌಡ್ರು ಬಾಲಿಶ,
ಅಲ್ಲ
ಇಲ್ಲ ಇಲ್ಲ
ಮಂಜುನಾಥ್ ಗೌಡ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಮಂಜುನಾಥ್ ಗೌಡ್ರಿಗೆ ಮೋಸ ಮಾಡ್ತಾ ಇದ್ದೀರಿ ನೀವು.
ಇಲ್ಲ ಇಲ್ಲ, ಮಂಜುನಾಥ್ ಗೌಡ್ರು ಅವರು ಸಮರ್ಪಕವಾಗಿ ಅವರು ಪ್ರಮಾಣ ಪತ್ರ ನೀಡಿದ್ದಾರೆ, ಕರೆಕ್ಟಾಗಿ ದೃಢೀಕರಣ ಪತ್ರ ನೀಡಿದ್ದಾರೆ, ಅಫಿಡವಿಟ್ ಸಲ್ಲಿಸಿದ್ದಾರೆ ಅವರು.
ಈಗ ನಾನು ಕೇಳ್ಬಿಡ್ತೀನಿ ರೀ, ನಾನು ಕೇಳ್ಬಿಡ್ತೀನಿ, ನಾಳೆ ದಿನ ಲೋಹಿತ್ ಹೆಸರಲ್ಲಿ ಕೇಳಿಸ್ಕೊಳ್ಳಿ
ಇವರು rahul Gandhi ಅಫಿಡವಿಟ್ ಸಲ್ಲಿಸಿದಾರಾ?
ಅಲ್ಲ ರೀ, FIR ಆಗಿದೆಯಲ್ರಿ,
ಕೇಳಿಸ್ಕೊಳ್ಳಿ, ನಾಳೆ ದಿನ Lohith ಹೆಸರಲ್ಲಿ
FIR CID ಅವ್ರು ಮಾಡಿರೋದು ಅದು.
FIR ಆಗಿರೋದು ಯಾಕೆ? ಅದೇ ಯಾಕೆ ಪೊಲೀಸ್
ಈಗ ಸಿಂಪಲ್ ರೀ, ನಾನೊಂದು ನಿಮ್ಗೆ ಏನು ಹೇಳ್ತೀನಿ ಗೊತ್ತಾ? ನೋಡಿ, ಎಲೆಕ್ಷನ್ ಕಮಿಷನ್ನು ಇರೋದು ನಮ್ಮೆಲ್ಲರಿಗಾಗಿ. ಸುಭಾಷ್ ಶುಗರ್ ಸರ್ಗೂ ಅದೇ election commission, ನನಗೂ ಅದೇ, ಇವ್ರಿಗೂ ಅದೇ, ಎಲ್ರಿಗೂ ಅದೇ.
ಕರೆಕ್ಟ್, ಹೌದು
ನನಗೊಂದು ಅನುಮಾನ ಬಂತು, ಸ್ವಾಮಿ ಹಿಂಗೆ ಯಾರೋ ನನ್ನ ಹೆಸರು ನನ್ನ ವೋಟ್ ಡಿಲೀಟ್ ಮಾಡಿಬಿಡು, ಮತದಾರ ಪಟ್ಟಿ ನಾನು ಕೈ ಬಿಟ್ಬಿಡು ಅಂತ ನಕಲಿಯಾಗಿ ಅರ್ಜಿ ಸಲ್ಲಿಸಿದ್ದಾರೆ, ನಾನು ಸಲ್ಲಿಸಿಯೇ ಇಲ್ಲ, ನನಗೆ ದಾಖಲೆ ಕೊಡಿ.
ಸರ್, ಅದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದೇ ಈಗ ಇದು election commission of india ಚುನಾವಣಾ ಆಯೋಗ ಆಳಂದದಲ್ಲಿ ಈ ತರ ಸಂಶಯ ಬಂದಂತ ಸಂದರ್ಭದಲ್ಲಿ
ನೀವು ಕೇಳಿಸ್ಕೋಬೇಕು, ನೀವು ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಇದೇ ಲೋಹಿತ್ ನೋಡಿ, ಸಿ ಕೇಳಿಸ್ಕೊಳ್ಳಿ,
ಸಂಶಯ ಎಲ್ಲ ನಾವು ಹಿಡಿದ್ವಿ, ಆ ಕಳ್ತನ ನಾವು ಹಿಡ್ದಾಕಿದ್ವಿ,
ಇಲ್ಲ ಇಲ್ಲ ಇಲ್ಲ, ಚುನಾವಣಾ ಆಯೋಗನೇ ಖುದ್ದಾಗಿ ಕಂಪ್ಲೇಂಟ್ ರಿಜಿಸ್ಟರ್
ಅಲ್ಲಲ್ಲ ಲೋಹಿತ್ ಲೋಹಿತ್ ನೋಡಿ ಇಲ್ಲಿ
ಕಳ್ತನನ,
ಮಾಡಿದೆ,
ಏನಾಗುತ್ತೆ ಗೊತ್ತಾ?
ಆ ಕಳ್ತನ ನಾವು ಹಿಡ್ದಾಕಿದ್ವಿ,
ಈಗ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು
FIR ಮಾಡಿರೋದು ಚುನಾವಣಾ ಆಯೋಗ.
ಕಳ್ತನ ಹಿಡ್ದಾಕಿದ್ವಿ ನಾವು.
ನಿಮಿಷ ಕೇಳಿಸ್ಕೊಳ್ಳಿ ಲೋಹಿತ್. ನನ್ನ ಪಾಯಿಂಟ್ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಬಹಳ ಸರಳವಾಗಿ ಕೇಳ್ತಾ ಇದ್ದೀನಿ. ಲೋಹಿತ್ಗೆ ಅನ್ಯಾಯ ಆದರೂ ನಂದು ಇದೇ ಮಾತೆ, ನನ್ನ ನಟರಾಜ್ ಗೌಡ್ರಿಗೆ ಅನ್ಯಾಯ ಆದರೂ ಇದೇ ಮಾತೆ, ಒಬ್ಬ ಮತದಾರನಿಗೆ ಅನ್ಯಾಯ ಆದರೂ ನಂದು ಇದೇ ಮಾತೆ.
ಹೌದು ಸರಿ,
ಇಲ್ಲಿ ಯಾರೋ ಬಂದು ಎಲೆಕ್ಷನ್ ಕಮಿಷನ್ನ ಡಿಫೆಂಡ್ ಮಾಡಿ ಅಂತ ನಾನು ಇಲ್ಲಿ ಹೇಳ್ತಿಲ್ಲ.
ಕರೆಕ್ಟ್,
ನೀವೊಂದು ಪೊಲಿಟಿಕಲ್ ಪಾರ್ಟಿ ಅಷ್ಟೇ, you are not representative of Election Commission of India. ನೀವು ಎಲೆಕ್ಷನ್ ಕಮಿಷನ್ ಪ್ರತಿನಿಧಿ ಅಲ್ಲ ರೀ.
ಹೌದು ಹೌದು ಸರ್, ಹೌದು
ಸಾಂವಿಧಾನಿಕ ಸಂಸ್ಥೆ ಎಲ್ಲ ನಾವು ಹೇಳಿ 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 ಒಬ್ಬ ಪ್ರಜೆ, ಈ ದೇಶದ ಪ್ರಜೆ, ಯಾರಿಗೋ ನನಗೆ ಅನುಮಾನ ಇದೆ ಅಂದಾಗ ಏನಕ್ಕೆ ಇಟ್ಕೊಂಡಿದ್ದೀರಾ CCTV footage? ಏನಕ್ಕೆ ಎಲೆಕ್ಷನ್ ಕಮಿಷನ್ಗೆ? ನಾನು ಜನರಲ್ ನಾಲೆಡ್ಜ್ ಕೇಳ್ತಾ ಇದ್ದೀನಿ. ಭದ್ರತೆ ತೊಂದರೆ ಆಗಬಹುದು, ಯಾರೋ ನುಗ್ಗುಬಿಡಬಹುದು, ಯಾರೋ ಕಳ್ಳು ಓಟ್ ಮಾಡಿಬಿಡಬಹುದು ಅನ್ನೋ ಅನುಮಾನ ಬಂದಾಗ, ಇಲ್ಲಿ ಏನೋ ಬೂತ್ ಏಜೆಂಟ್ ಏನೋ ಸಮಸ್ಯೆ ಮಾಡಿಬಿಡ್ತಾನೆ ಅಂತ ಬಂದಾಗ election commission ಚೆಕ್ ಮಾಡ್ತಾರೆ, ಯಾರೋ ನುಗ್ಗಿದಾನಾ, ಎರಡೆರಡು ಓಟ್ ಒಬ್ಬನೇ ಒತ್ತುಬಿಟ್ಟಿದಾನಾ, they can prefer, ಅದೊಂದು ಆದ್ಯತೆ ಕೊಡಬಹುದು.
ಕರೆಕ್ಟ್, ಹೌದು
ಅದನ್ನು ನನಗೆ ಅನುಮಾನ ಬಂತು, ಲೋಹಿತ್ ಏನೋ ಈ ಥರ ವೋಟ್ ಮಾಡಿಸ್ಬಿಟ್ಟಿದ್ದಾನೆ, ನಕಲಿಯಾಗಿ ಮಾಡಿಸ್, ನನಗೊಂದು ಅನುಮಾನ ಬಂತ್ರಿ. ನಾನು ಕೇಳ್ತೀನಿ election commission ವಿಡಿಯೋ ಕೊಟ್ಟು, ನಾನು ವಿಡಿಯೋ ಕೊಡಲ್ಲ, ಅದು ಒಂದು ಖಾಸಗಿತನ ಧಕ್ಕೆ ಬರುತ್ತೆ ಅಂದರೆ ಇನ್ನೇನಕ್ಕೆ ಅದು ಉಪಕಾರ ಹಾಕೊಳಕ ಇರೋದು ಆ ವಿಡಿಯೋ?
ಖಾಸಗಿತನ
ಅದು ಪರ್ಪಸ್, ಆ ಪರ್ಪಸ್ಸೇ ಹಾಳಾಗ್ತಿದೆ ಅಲ್ರಿ ಹಂಗಾದ್ರೆ.
ಅಲ್ಲಲ್ಲ,
ಅದು ಉದ್ದೇಶನೇ ಇದಲ್ವಾ?
ನೀವು ಕೇಳ್ತಿರೋಂಥದ್ದು ಏನು CCTV ಇದೆ, ಅದು ಕಾಂಗ್ರೆಸ್ ಅಫಿಡವಿಟ್ಟಿನಲ್ಲಿ ಕೇಳಿದಾರ?
ಹಾಂ
ಆ ರೀತಿನಲ್ಲಿ ಅವ್ರು ಏನಾದರೂ ಕಂಪ್ಲೇಂಟಲ್ಲಿ ಲಾಡ್ಜ್ ಮಾಡಿದಾರ? ಅವ್ರು ಆ ಥರ ಮಾಡಿಲ್ಲಲ್ಲ. ಕೇಳಿದ್ರೆ ಕೊಡ್ತಾರೆ ಅವರು, ಕೊಡ್ತಾರೆ ಸರ್ ಅವರು, ಅವ್ರು
ಕೇಳಿದೀವಿ ಕೇಳಿದೀವಿ ಕೇಳಿದೀವಿ, ಕೊಡಲ್ಲ ಅಂದ್ರು.
ರೇ ಕೊಡ್ದಿದ್ರೆ ರೀ, ಅವ್ರು ಕೊಟ್ಟಿದ್ದಿದ್ರೆ ಅವ್ರು ಏನು ಹೇಳಿದ್ರು?
ಕೊಡಲೇಬೇಕು ಅವರು. Election commission of India
Gyanesh Kumar press meet ನೀವು ನೋಡಿಲ್ಲ ಹಂಗಾದ್ರೆ.
sir, ಅಲ್ಲಲ್ಲ
ನಾವು ಈ ಸಹೋದರಿಯರ, ಈ ಮಾತೆಯಂದಿರ, ಈ ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ಖಾಸಗಿತನದ ಉಲ್ಲಂಘನೆ ಎಂದು ಭಾವಿಸುತ್ತಿದ್ದೇವೆ, ಹಾಗಾಗಿ ವಿಡಿಯೋ ಕೊಡಕ್ಕೆ ಬರಲ್ಲ ಅಂದರು.
ಅಲ್ಲಲ್ಲ, ಆ ಪ್ರಕರಣದ ತೀವ್ರತೆ ಅರ್ಥ ಮಾಡ್ಕೊಂಡು ಕೊಡೋಂಥದ್ದಾಗತ್ತೆ.
ಏನ್ ತೀವ್ರತೆ?
ಸುಮ್ಮನೆ ಎಲ್ಲ ಅಲ್ಲಲ್ಲ, ಸುಮ್ಮನೆ ಎಲ್ಲದಕ್ಕೂ
ತೀವ್ರತೆ ಏನ್ರಿ ರೀ? ಇದೇನಿಲ್ಲಿ ನೋಡಿ, ನಾವು india ಪಾಕಿಸ್ತಾನ ವಾರದೊಂದು ವಿಡಿಯೋ ಕೊಡಪ್ಪ ಅಂತ ಇಲ್ಲಿ ಕೇಳ್ತಾ ಇಲ್ಲ ರೀ.
ಅಲ್ಲ ಸರ್, ಅಲ್ಲ, ಈಗ rahul Gandhi ಇದೇ ಬೆಂಗಳೂರಿಗೆ ಬಂದು ಮಹದೇವಪುರ ವಿಚಾರವಾಗಿ ಪ್ರಶ್ನೆ ಮಾಡಿದ್ರು.
ವೋಟ್ ಹಾಕಿದ್ರೆ ಅದ್ರ ವಿಡಿಯೋ ಕೊಡ. ಸಿ ಪ್ರಶ್ನೆ ಲೋಹಿತ್ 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 ಒಂದು ನಿಮಿಷ ಇರ್ರಿ, ಲೋಹಿತ್ ಒಂದು ನಿಮಿಷ ಇರ್ರಿ, ಲೋಹಿತ್ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಲೋಹಿತ್, ಪ್ರಶ್ನೆ ನಿಮಗೆ ಕೇಳ್ತೀನಿ ರೀ ಲೋಹಿತ್, ನಿಮಗೆ ಪ್ರಶ್ನೆ ಕೇಳ್ತೀನಿ ಈಗ.
ಅವರು ಅಪಾಯಿಂಟ್ಮೆಂಟು ಸಹ ತಗೊಂಡ್ರು. ಅವ್ರೇನಾದ್ರು ಕಂಪ್ಲೇಂಟ್ ಮಾಡಿದ್ರ? ಅಫಿಡವಿಟ್ ಸಲ್ಲಿಸಿದ್ರ ಅವರು?
ಲೋಹಿತ್ ಪ್ರಶ್ನೆ,
ಹಿಟ್ ಅಂಡ್ ರನ್ ಮಾಡಿ ಹೋದ್ರು ಅವ್ರು ಹೇಳಿಕೆ ಕೊಟ್ಟು.
ಏ ಅಫಿಡವಿಟ್ ಹಾಕ್ಬೇಕ್ರಿ, ಅಫಿಡವಿಟ್ ಹಾಕ್ಬೇಕು.
ಲೋಹಿತ್ ಇಲ್ಲಿ ನೋಡ್ರಿ, ಇಲ್ಲಿ ಎರಡು ವಿಚಾರ ಬರುತ್ತೆ ಲೋಹಿತ್.
ಎಲೆಕ್ಷನ್ ಕಮಿಷನ್ ಏನ್ ಕೆಲಸ ಇರೋದು?
ಲೋಹಿತ್ ಲೋಹಿತ್ ಏನು ಗೊತ್ತಾ, ಇಲ್ಲಿ ನಾನು ನಿಮ್ಗೆ ಸಿಂಪಲಾಗಿ ಕೇಳ್ತಾ ಇದ್ದೀನಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಯಿಂದ ಯಾರಾದರೂ ನನ್ನ ಡಿಬೇಟಿಗೆ ಬರ್ತಾರೆ ಅಂದರೆ ನಾನು ಈಗಲೂ welcome ಮಾಡ್ತೀನಿ ಅವ್ರನ್ನ. ರಾಜ್ಯದಿಂದ ಆದರೂ ಬರಲಿ, ದೇಶದಿಂದ ಆದರೂ ಬರಲಿ, ಅವ್ರು ಬರಲ್ಲ. ನೀವು ಬಂದಿದ್ದೀರಿ, ನೀವು ಈ ಒಂದು ಇಡೀ ಪ್ರಕ್ರಿಯೆಯಲ್ಲಿ ಫಲಾನುಭವಿ ಥರ ನೀವು ಮಾತಾಡಬಾರ್ದು, ನೀವೊಂದು ರಾಜಕೀಯ ಪಕ್ಷವಾಗಿ ಇಲ್ಲಿ ಮಾತಾಡಬೇಕು.
ಇಲ್ಲ ಇಲ್ಲ ಇಲ್ಲ, ಡೆಫಿನೆಟ್ಲಿ ಒಂದು ಪ್ರಜೆ,
ನಾನು ಇದರಲ್ಲಿ ಗೆದ್ದಿದ್ದೀನಿ, ನನಗೊಂದು ಅನುಕೂಲ ಆಗ್ಬಿಟ್ಟಿದೆ, ನಾನು ಗೆದ್ದಿರೋದಕ್ಕೆ ಇವರೇನು ಆರೋಪ ಮಾಡ್ತಾರೆ ಅಂತ ಬೇಡ, ಅದು ಬೇಡ ನನಗೆ.
no no not at all, ಇಲ್ಲ ಇಲ್ಲ, ಹೌದು,
ಇವತ್ತು ಅವನು ನಾಳೆ ನೀವು ಅಷ್ಟೇ. ನನ್ನ ಪಾಯಿಂಟ್ ಏನಿಲ್ಲ, ಇವ್ರಿಗೊಂದು ಅನುಮಾನ ಬಂತ್ರಿ, ಲೋಹಿತ್ ಎನ್ನುವ ವ್ಯಕ್ತಿ, ನಟರಾಜ್ ಗೌಡ ಎನ್ನುವ ವ್ಯಕ್ತಿ 4 ಬೂತ್ಗಳಲ್ಲಿ ಅವರ ಹೆಸರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. 4 ಬೂತಲ್ಲಿ ಆ ಮನುಷ್ಯ ನೇಮ್ ಇದೆ, ಅಸ್ಪಷ್ಟವಾಗಿ ಅವರ ಫೋಟೋಗಳಿದೆ, ಹೆಸರು ಅವ್ರದ್ದೇ ಇದೆ. ನಟರಾಜ್ ಗೌಡ ಅನ್ನೋ ಮನುಷ್ಯ ನಾನು ಒಬ್ಬನೇ ಇರೋದು, ನಾನು ಇಲ್ಲಿ ಒಂದೇ ಕಡೆ ಓಟ್ ಹಾಕೋದು, ನನ್ನ ಹೆಸರು ನಕಲಿ ಮಾಡ್ಕೊಂಡು ನೀನು 3 ಬೂತ್ಗಳಲ್ಲಿ ಯಾರೋ ಓಟ್ ಮಾಡಿದ್ರೆ ನನಗೆ ಅನುಮಾನ ಇದೆ ರೀ. ಆ ವಿಡಿಯೋ ನಾನು ಕೇಳ್ತೀನಿ, ಯಾಕೆ ಕೊಡಲ್ಲ ನೀವು ನನಗೆ ಆ ವಿಡಿಯೋನ? ನನಗೆ ಅನುಮಾನ ಇದೆಯಪ್ಪ, ಯಾರೋ ಇನ್ನಾರೋ ಓಟ್ ಮಾಡ್ತಿದ್ದಾರೆ ನನ್ನ ಬದಲಿಗೆ ಅಂತ. ವಿಡಿಯೋ ಕೊಟ್ಟರೆ ತಪ್ಪೇನದ್ರಲ್ಲಿ?
ತಪ್ಪೇನಿಲ್ಲ, ಕೊಡಲೇಬೇಕು.
ಯಾಕೆ ಕೊಡಲ್ಲ?
ಎಲ್ಲಿ ಕೊಟ್ಟಿ ಕೊಡಲ್ಲ ಅಂತ ಎಲ್ಲಿ ಹೇಳಿದೆ?
ಏ ಕೊಡಲ್ಲ ಅಂತ ಹೇಳಿದ್ರು, ಹೇಳಿದ್ರು election commission.
ಮೊನ್ನೆ ಅಷ್ಟೊಂದು ಪ್ರೆಸ್ ನೋಡ್ರಿ, ಒಂದು ದೇಶದ ಚುನಾವಣಾ ಆಯೋಗವನ್ನ 1 ಗಂಟೆ 1.5 ಗಂಟೆ ಪ್ರೆಸ್ ಮೀಟ್ ಮಾಡಿ ಒಬ್ಬ ಮನುಷ್ಯ ಕ್ವಶನ್ ಮಾಡ್ತಾನೆ ಅಂದಾಗ ಚುನಾವಣಾ ಆಯೋಗ ವೇಗಾಗಿ ನೀನು ಬಂದು ಓದ್ ತಗೋ, ಅದು ಆ ಆ್ಯಕ್ಟಲ್ಲಿ ಇಲ್ಲ, ಅದು ಆ ಆ್ಯಕ್ಟು ಓದ್ಕೊಂಡು ಬಂದಿದ್ದೀನಿ ನಾನು, ಓದ್ ತೊಗೊಂಬಿಡು ನೀನು, ಇದಕ್ಕೊಂದು ಅಫಿಡವಿಟ್ ಹಾಕ್ಬಿಡು ನೀನು, ಯಾವುದನ್ನು ಕೋರ್ಟ್ ಮಾಡಿ ಇವ್ರು ಹೇಳ್ತಿದ್ದಾರಲ್ಲ ಆ ಆ್ಯಕ್ಟ್ಗೂ ಅವ್ರ ಕೋರ್ಟ್ಗೂ ಸಂಬಂಧನೇ ಇಲ್ಲ. ಅಲ್ಲಿ ನೀನು ಅದಲ್ಲ ವಿಷಯ. ನಾನು ಇಡೀ ದೇಶದಲ್ಲಿ ಸಂಶಯ ಕೆಡೆಯಿಲ್ಲದ ರೀತಿಯಲ್ಲಿ ತಗೊಳ್ಳೆಯ ವಿಡಿಯೋ, ನಿನ್ನ ಹೆಸರಲ್ಲಿ ಯಾರೂ ವೋಟ್ ಮಾಡಿಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೆ, ಪ್ರೂವ್ ಮಾಡಬೇಕಲ್ಲ. ಚೀಮಾರಿ ಹಾಕ್ಲಿ ರಾಹುಲ್ ಗಾಂಧಿಗೆ, ಇಡೀ ದೇಶದ ಮುಂದೆ ಚೀಮಾರಿ ಹಾಕ್ಲಿ ರೀ, ನಾವೇನು ಬೇಡ ಅಂತ ಹೇಳ್ತಿಲ್ಲ ಇಲ್ಲಿ. ಅದು ಬಿಟ್ಬಿಟ್ಟು ನೀವು ನಾನು ಕೊಡಲ್ಲ, ವಿಡಿಯೋ ಕೊಡಲ್ಲ. ಉಪರಾಷ್ಟ್ರಪತಿ ಚುನಾವಣೆ ಹೆಂಗ್ರಿ ಬಂತಂಗಾರೆ ವಿಡಿಯೋ ಆಚೆಗೆ? ಧಕ್ಕೆ ಆಗಲಿಲ್ಲ ಯಾರ್ದು ಖಾಸಗಿತನಕ್ಕೆ.
ಅಲ್ಲ ಅಲ್ಲ ಸರ್, ಅಲ್ಲ ಹಂಗಲ್ಲ.
ಅಲ್ಲಿ ಧಕ್ಕೆ ಆಗೋದಿಲ್ಲ, ಅದು ಅದಿರೋದೇ ಇಂತಕ್ಕೋಸ್ಕರ, ಸುರಕ್ಷತೆಗೋಸ್ಕರ, ಮೌಲ್ಯಮಾಪನ ಮಾಡ್ಲಿಕ್ಕೋಸ್ಕರ, ರಿವ್ಯೂ ಮಾಡೋಕ್ಕೋಸ್ಕರ.
ಅವ್ರು ಯಾವ ಯಾವ ಎಲ್ಲದಕ್ಕೂ ಇಡೀ ದೇಶದಲ್ಲಿ ಆಗಿರೋಂಥ ಎಲ್ಲ ವಿಚಾರಕ್ಕೂ ನಾವು ಕೊಡೋದಕ್ಕೆ, ಅದು ಚುನಾವಣಾ ಆಯೋಗ ಕೊಡೋದಕ್ಕೆ ಸಾಧ್ಯತೆ ಇರಲ್ಲ. ಅದಕ್ಕೆ ಅದಂತೂ ಇತಿಮಿತಿ ಇರುತ್ತೆ ಸರ್.
ಎಲ್ಲ ಕಡೆ ಚುನಾವಣೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಡಿ ಹಂಗಾರೆ.
ಅಲ್ಲ, ಇಲ್ಲ ಹಂಗಲ್ಲ.
ಚುನಾವಣಾ ಆಯೋಗಕ್ಕೆ ಇಡೀ ದೇಶದಲ್ಲಿ ಎಲೆಕ್ಷನ್ ಮಾಡೋಕೆ ಸಾಧ್ಯ ಆಗುತ್ತೆ, CCTV ಹಾಕಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ
ಇವರು ಚುನಾವಣಾ ಆಯೋಗನ ಟೀಕೆ ಮಾಡಲೇಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಮಾಡಿದಾಗ ಅದಕ್ಕೆಲ್ಲ ಚುನಾವಣಾ ಆಯೋಗ ಸ್ಪಂದಿಸೋದಕ್ಕೆ ಸಾಧ್ಯನಾ?
ಸಿ ಲೋಹಿತ್ ಟೀಕಿಸ್ಕೋಬೇಡಿ ನೀವು.
ಇವರು
ಏನಾಗುತ್ತೆ ಲೋಹಿತ್, ಈಗ ಒಬ್ಬ ನೀನು ಕಳ್ಳ ಅಂತ ಹೇಳ್ತಾರೆ, ನಿನ್ನ ಮನೇಲಿ ಕಳ್ತನ ಆಯಿತು ಅಂತ ಹೇಳಿದಾಗ ನೀನು ಮಾಡ್ಬೇಕಾದ್ರೆ ಫಸ್ಟ್ ಕೆಲಸ ಏನು? ಏನು ಕೆಲಸ?
ಪರಿಶೀಲನೆ ಮಾಡಬೇಕು.
CCTV ಇಟ್ಟಿರ್ತೀರಿ ನೀವು.
ಹೌದು,
ಕಳ್ತನ ಯಾರು ಮಾಡಿದ್ರಪ್ಪ ಅಂತ ಕೇಳ್ತಾರೆ.
ಕರೆಕ್ಟ್
ಗೊತ್ತಿಲ್ಲ ಸ್ವಾಮಿ, ಯಾರೋ ಬಂದುಬಿಟ್ಟು ಕಳ್ತನ ಮಾಡ್ಬಿಟ್ಟಿದ್ದಾರೆ ಅಂತ ಯಾರೋ ಬರ್ತಾನೆ ದಾರಿ ಇವಾಗ ಏನೋ ಹೇಳ್ಬಿಡ್ತಾನೆ. ಏನು ಕೇಳ್ತೀರಿ ನೀವು? CCTV ಏ ಫುಟೇಜ್ ತೆಗೀರಿ, CCTVದು ತೆಗೀರಿ, ಅದು ಏನಿದೆ ಅಂತ ಕೇಳ್ತೀರಿ.
ಕರೆಕ್ಟ್
ನಾನು CCTV footage ಕೊಡಲ್ಲ, ನಮ್ಮ ಮೇಲೆ ಕಳ್ತನ ಆಗಿದೆ. ಅಲ್ಲಪ್ಪ, ಕಂಡುಹಿಡಿತೀವಿ ಕೊಡೆಯ, ಅದು ನೀನು ಮಾಡಿದ್ಯೋ ಮಾಡಿಲ್ವೋ, ನಿಮ್ಮನೆಯವರು ಯಾರು ಕದ್ದಿದಾರ ನೋಡೋಣ ಕೊಡು ಅಂದರೆ ನಾನು ಫುಟೇಜ್ ಕೊಡಲ್ಲ ಅಂತ ನೀವು ಹೇಳ್ಬಿಟ್ರೆ ಏನಂತ ಕರೀತಾರೆ ಅದು? ನೀವೇ ಇನ್ ಜನರಲ್ ಹೇಳ್ರಿ ನನಗೆ, election commission ಬಿಟ್ಬಿಡಿ.
ಅಲ್ಲ ಸರ್, ಕರೆಕ್ಟ್. ಅಲ್ಲ, ಒಂದು ನೋಡಿ, ಅದ್ರದ್ದು ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ಯಾವುದೋ ಆಗುತ್ತೆ, ಆಗ ಎಲ್ಲ ಆ ಘಟನೆಗಳಿಗೂ ಸಹ ನಾವು CCTV ಕೇಳಿದಾಗ ಈವನ್ ಪೊಲೀಸವರು ಕೊಡಲ್ಲ, ಕೆಲವೊಂದು ಅವ್ರು ಕೊಡೋದಕ್ಕಾಗಲ್ಲ.
ಹಾಂ, ನೀವು ಏನೇನಕ್ಕೋ ಹೇಳ್ತೀರಿ, ಹಂಗೆ ಬರಲ್ಲ ರೀ.
ಇಲ್ಲ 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 ಇಲ್ಲ, ಒಂದು ನಿಮಿಷ, ಇಲ್ಲ ಇಲ್ಲ.
ಮಾತಾಡ್ತೀನಿ ಅಖಾಡ ಬಿಗ್ ಫೈವ್ ನಿಮಿಷ ಮತ್ತೆ.